ಲೈಕ್ करो, शेयर करो और कमेंट करो.
ತೂಯೆರೆ.
ವಿಡಿಯೋ ತೂಯೆರೆ ಖುಷಿ ಆಪುಂಡು.
Hi, welcome back to my YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಟಾರ್ಟಿಂಗಿಂದ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವರು ನನ್ನ ಒಂದೊಳ್ಳೆ ಬ್ಯಾಕ್ ಬೋನ್ ಸಪೋರ್ಟರ್ ನನಗೆ. ಸೊ ಇವರು ನನ್ನ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡುವ ಬನ್ನಿ.
ಇವರು ಒಂದು ಒಳ್ಳೆ ವ್ಲಾಗ್ ಮಾಡ್ತಾರೆ, ಸಪೋರ್ಟ್ ಮಾಡಿ. ಇವರ ವ್ಲಾಗ್ ಅನ್ನು ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ, ಎಲ್ಲ ಬರ್ತದೆ. ಖುಷಿ ಆಪುಂಡು ತೂಯೆರೆ.
ತೂಯೆರೆ.
ವಿಡಿಯೋ ತೂಯೆರೆ ಖುಷಿ ಆಪುಂಡು.
ಖುಷಿ ಆಪುಂಡು.
ಅಂಚ ತೂಲೆ ಅಂಡ್ ತೆಲಿಪುಲೆ.
ಖುಷಿ ಆದಿಪ್ಪಲೆ.
ಖುಷಿ ಅದು ಏಪಲ ಖುಷಿ ಅದು.
ಅಂಚನೆ subscribe.
Subscribe and share, comment.
ನನಗೆ ಸಪೋರ್ಟ್ ಮಾಡೋದಕ್ಕೆ ಇವತ್ತು ನನ್ನ ರೂಮ್ಮೇಟ್ಸ್ ಇಬ್ಬರಿದ್ದಾರೆ. ಸೊ ಅವ್ರೇನ್ ಹೇಳ್ತಾರಂತ ಮೊದಲಾಗಿ ಕೇಳ್ಕೊಳ್ಳೋಣ ಅಲ್ವಾ?
ಹಾಯ್.
ಇವರು ನೇಹಾ ಅಂತ, ಪ್ರಮೀಳಾ ಅಂತ.
हमारी प्रीति व्लॉग बना रही है, प्लीज़ इसकी वीडियोस, चलो इकट्ठे बोलो।
लाइक करो, शेयर करो और कमेंट करो.
Please support Preeti.
Support करो और अच्छे से देखो वीडियो टिल एंड.
ਵੱਧ ਤੋਂ ਵੱਧ शेयर करो। अभी इकट्ठे करो।
They they.
Vlog बनाना है तो उधर चली जा।
ಇವರು ವ್ಲಾಗ್ ಮಾಡುವವರು. ಇವರ ಬಗ್ಗೆ ಹೇಳುವುದಾದರೆ,
ಆಯ್ತು.
ನಾನು ನೆನಪು ಮಾಡ್ತಿದ್ದೇನೆ ಎಂತ ಹೇಳ್ಬೇಕು ಅಂತ. ವ್ಲಾಗ್ ಮಾಡುವವರು ಸ್ಕೂಲಲ್ಲಿ ಕೆಲಸ ಮಾಡ್ತಾರೆ ಇಲ್ಲಿ, ಸೀಕ್ರೆಟ್ ಅಟ್ ಕಾನ್ವೆಂಟ್.
ವ್ಲಾಗ್ ಮಾಡೋರು.
हमारे।